ಜನರ ಹಿತಾಸಕ್ತಿಗೂ ರಾಜಕೀಯ ಹಿತಾಸಕ್ತಿಗೂ ವ್ಯತ್ಯಾಸ ಅರಿಯದ ಆರ್ ಅಶೋಕ್. ತಾಯಂದಿರ ಶಾಪ BJPಗರನ್ನು ಬಿಡೋದಿಲ್ಲ. ಹೆಣದ ಮೇಲಿನ ರಾಜಕೀಯಕ್ಕೆ ಮುಂದಾದ BJP. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಬೆಂಗಳೂರಲ್ಲಿ RCB ವಿಜಯಯಾತ್ರೆ ಆಯೋಜಿಸಿದಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ ಈಗ ದೊಡ್ಡ ಆಘಾತ ಎದುರಾಗಿದೆ. ಮೊನ್ನೆ ರಾತ್ರಿ IPL ಗೆದ್ದಿದ್ದ RCBಗೆ ನಿನ್ನೆ ಬೆಂಗಳೂರಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಭದ್ರತಾ ವ್ಯವಸ್ಥೆಗೆ ಪೊಲೀಸ್ ಇಲಾಖೆಗೆ ಹೆಚ್ಚು ಸಮಯನೂ ಸಿಕ್ಕಿರಲಿಲ್ಲ. ನಿರೀಕ್ಷೆಗೂ ಮೀರಿ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ ನುಗ್ಗಿದ್ರಿಂದ ಕಾಲ್ತುಳಿತ ಉಂಟಾಗಿ 11 ಜನ ಸಾವನ್ನಪ್ಪಿದ್ದಾರೆ. ಈ ಸಾವಿಗೆ ಸಿದ್ದರಾಮಯ್ಯ ಸರ್ಕಾರದ ವೈಫಲ್ಯವೇ ಕಾರಣ ಅಂತ ವಿಪಕ್ಷಗಳು ಟೀಕೆ ಮಾಡ್ತಾ ಇದೆ. IPL 2025ರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಟ್ರೋಫಿ ಗೆದ್ದ ನಂತರ ಕೇವಲ 24 ಗಂಟೆಗಳಲ್ಲಿ ಸರ್ಕಾರ ಮತ್ತು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ವತಿಯಿಂದ ಸಂಭ್ರಮಾಚರಣೆಯನ್ನು ಏರ್ಪಡಿಸಲಾಗಿತ್ತು. ಇಷ್ಟೊಂದು ತರಾತುರಿಯಲ್ಲಿ ಕಾರ್ಯಕ್ರಮವನ್ನು ಆಚರಿಸಿದ್ಯಾಕೆ? ಅದಕ್ಕೆ ಪೂರ್ವ ತಯಾರಿ ನಡೆಸಿರ್ಲಿಲ್ವಾ? ಪೊಲೀಸ್ ಭದ್ರತೆಯನ್ನು ಹೇಗೆ ಕೈಗೊಳ್ಳಲಾಯಿತು? ಭೀಕರ ಕಾಲ್ತುಳಿತ ಹೇಗೆ ಉಂಟಾಯಿತು ಅನ್ನೋ ಪ್ರಶ್ನೆಗಳಿಗೆ ಸರ್ಕಾರ ಇದೀಗ ಉತ್ತರಿಸಬೇಕಾಗಿದೆ. ವಿಪಕ್ಷಗಳು ಟೀಕಿಸೋದ್ರಲ್ಲಿ ಅರ್ಥ ಇದೆ. ಈ ವಿಡಿಯೋದಲ್ಲಿ ಯಾವೆಲ್ಲ ರಾಜಕೀಯ ನಾಯಕರು ಹೇಗೆಲ್ಲ ಪ್ರಶ್ನೆ ಮಾಡಿದ್ದಾರೆ, ಪ್ರಶ್ನೆ ಮಾಡೋದು ರಾಜಕೀಯ ಆಟಕ್ಕೋ ಅಥವಾ ಜನರ ಹಿತಾಸಕ್ತಿಗೋ ಅನ್ನೋದನ್ನು ನೋಡೋಣ. ಕಾಲ್ತುಳಿತದ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವಂತಹ ಕರ್ನಾಟಕ BJP, Congress ಸರ್ಕಾರದ ಬೇಜವಾಬ್ದಾರಿಯಿಂದಾಗಿ ಕಾಲ್ತುಳಿತದ ನಂತರ ಅನೇಕರು ಜೀವಕ್ಕಾಗಿ ಹೋರಾಡ್ತಿದ್ದಾರೆ. ಜನಸಂದಣಿ ನಿಯಂತ್ರಣ ಕ್ರಮಗಳನ್ನು ತೆಗೆದುಕೊಂಡಿಲ್ಲ, ಯಾವುದೇ ಮೂಲಭೂತ ವ್ಯವಸ್ಥೆಗಳಿರಲಿಲ್ಲ, ಕೇವಲ ಅವ್ಯವಸ್ಥೆಯೇ ಎದ್ದು ಕಾಣ್ತಾ ಇತ್ತು. ಅಮಾಯಕರು ಸಾಯ್ತಾ ಇದ್ರೆ ಸಿಎಂ ಸಿದ್ದರಾಮಯ್ಯ ಮತ್ತು DCM DK Shivakumar ರೀಲ್ಸ್ಗಳನ್ನು ಚಿತ್ರೀಕರಿಸೋದ್ರಲ್ಲಿ ಮತ್ತು ಕ್ರಿಕೆಟಿಗರೊಂದಿಗೆ ಪ್ರಚಾರದಲ್ಲಿ ನಿರತರಾಗಿದ್ರು. ಇದು Congress ಸರ್ಕಾರಕ್ಕೆ ನಾಚಿಕೆಗೇಡು, ಇದು ಕ್ರಿಮಿನಲ್ ನಿರ್ಲಕ್ಷ್ಯ, Congress ಸರ್ಕಾರದ ಕೈಗಳಲ್ಲಿ ರಕ್ತ ಇದೆ ಅಂತ ಟೀಕಾ ಪ್ರಹಾರ ನಡೆಸಿದೆ. ಸೊ ಕಾಲ್ತುಳಿತದ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಕರ್ನಾಟಕ BJP ಮುಖ್ಯಸ್ಥ BY Vijayendra, ಈ ದುರಂತದ ಸಂಪೂರ್ಣ ಜವಾಬ್ದಾರಿಯನ್ನ ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕು. ಸರ್ಕಾರ ಯಾವುದೇ ಸಿದ್ಧತೆ ಇಲ್ಲದೆ ಬೃಹತ್ ರ್ಯಾಲಿಯೆಲ್ಲ ನಡೆಸೋಕೆ ಆಯ್ಕೆ ಮಾಡ್ತು. ಸುರಕ್ಷತೆ ಎಂದಿಗೂ ಆದ್ಯತೆಯಾಗಿರಲಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಅದರ ಬದಲಾಗಿ ಪ್ರಚಾರದ ಮೇಲೆ ಗಮನವನ್ನ ಕೇಂದ್ರೀಕರಿಸಲಾಗಿತ್ತು. ಸೊ ಇದರ ಪರಿಣಾಮವಾಗಿ ಅನೇಕ ಜನ ತಮ್ಮ ಪ್ರಾಣವನ್ನ ಕಳ್ಕೊಂಡ್ರು. ಹಲವಾರು ಯುವಕರು ಇನ್ನೂ ICUನಲ್ಲಿದ್ದಾರೆ. ಕ್ರೀಡಾಂಗಣದ ಒಳಗೆ ಯಾವುದೇ ಪೊಲೀಸ್ ಉಪಸ್ಥಿತಿ ಇರಲಿಲ್ಲ, ಆಂಬ್ಯುಲೆನ್ಸ್ ಸೌಲಭ್ಯಗಳಿರಲಿಲ್ಲ ಮತ್ತು ಗಾಯಗೊಂಡವರು ಆಸ್ಪತ್ರೆಗೆ ಸಾಗಿಸೋಕೆ ತಾವೇ ವ್ಯವಸ್ಥೆ ಮಾಡ್ಕೊಳ್ಬೇಕಾಗಿತ್ತು ಅಂತ ಅಲ್ಲಿದ್ದ ಜನರೇ ಹೇಳಿದ್ದಾರೆ. ಇದು ಸಂಪೂರ್ಣ ಆಡಳಿತಾತ್ಮಕ ವೈಫಲ್ಯ. ಈ ಘಟನೆಯ ಸಂಪೂರ್ಣ ಜವಾಬ್ದಾರಿಯನ್ನ ಮುಖ್ಯಮಂತ್ರಿ ವಹಿಸಿಕೊಳ್ಬೇಕು ಮತ್ತು ಈ ಬಗ್ಗೆ ನ್ಯಾಯಾಂಗ ತನಿಖೆಗೆ ಆದೇಶಿಸಬೇಕು ಅಂತ ನಾನು ಒತ್ತಾಯಿಸ್ತೇನೆ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಈ BJPಗರ ಬಣ್ಣ ಹೆಂಗೆ ಬಯಲಾಗತ್ತೆ ಅಂತಂದ್ರೆ, ಈ BJPಗರ ಹೆಂಗ್ ಗೊತ್ತಾ, 3 ಕೊಟ್ರೆ ಅತ್ತೆ ಕಡೆ, 6 ಕೊಟ್ರೆ ಸೊಸೆ ಕಡೆ ಅನ್ನುವಂಥ ನೀಚ ಮನಸ್ಥಿತಿ ಜನ. ಯಾಕಂತ ಕೂಡ ಹೇಳ್ತೀನಿ. ಈ ಪೋಸ್ಟ್ ನೋಡಿ, ಇದು ಕರ್ನಾಟಕ BJP ಮಾಡಿರುವಂಥ ಪೋಸ್ಟ್. ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನ RCB ಈ ವರ್ಷ ನನಸು ಮಾಡಿದೆ. ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಾವೊಬ್ಬ ಅಸಮರ್ಥ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ತಮ್ಮ ನೆಚ್ಚಿನ ಆಟಗಾರರನ್ನ ಅತಿ ಹತ್ತಿರದಿಂದ ಕಣ್ತುಂಬಿಸ್ಕೊಳ್ಳೋಕೆ ಅಭಿಮಾನಿಗಳು ಕಾಯ್ತಾ ಇದ್ದು, ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್ ಅಂತ ಟ್ವೀಟ್ ಮಾಡಿದ್ದಾರೆ.
ಯಾವಾಗ Congress ಸರ್ಕಾರ ತೆರೆದ ಬಸ್ನಲ್ಲಿ ವಿಜಯೋತ್ಸವ ಬೇಡ ಅಂತ ಅನೌನ್ಸ್ ಮಾಡುತ್ತೋ ಆಗ BJP ಮಾಡಿರೋ ಟ್ವೀಟ್ ಇದು. ಈಗ ಅದೇ BJP ಜನರ ಮುಂದೆ ಬಂದು ಮೊಸಳೆ ಕಣ್ಣೀರನ್ನ ಸುರಿಸಿ ತನಿಖೆಗೆ ಆದೇಶ ಕೊಡ್ತಾ ಇದೆ. ಕರ್ನಾಟಕ ಸರ್ಕಾರ ಕಾಲ್ತುಳಿತದ ಸಾಧ್ಯತೆಯನ್ನ ಗಮನದಲ್ಲಿಟ್ಕೊಂಡು ಓಪನ್ ಟಾಪ್ ಬಸ್ ಮೆರವಣಿಗೆನ ಈಗಾಗಲೇ ರದ್ದುಗೊಳಿಸಿತ್ತು. ಆದರೂ ಇಲ್ಲಿ ಆಗಿರೋದು ಸರ್ಕಾರದ ವೈಫಲ್ಯನೇ, ಸರ್ಕಾರದ ಬೇಜವಾಬ್ದಾರಿತನದಿಂದ ಹೀಗೆಲ್ಲ ಆಗಿದೆ. ಆದರೆ ವಿಜಯೋತ್ಸವ ಕ್ಯಾನ್ಸಲ್ ಮಾಡಿದ್ದಕ್ಕೆ ಅಸಮರ್ಥ ಗೃಹ ಸಚಿವ ಅಂತ ಹೇಳೋ BJP ಯಾವ ನೈತಿಕತೆ ಇಟ್ಕೊಂಡು ಜನರ ಮುಂದೆ ಬಂದು ಮಾತಾಡತ್ತೆ? ಇನ್ನು ಆರ್ ಅಶೋಕ್ ಈ ಬಗ್ಗೆ ಮಾತಾಡಿ, ಕರ್ನಾಟಕದ ಇತಿಹಾಸದಲ್ಲಿ ಈ ರೀತಿಯ ಘಟನೆ ಯಾವತ್ತೂ ಆಗಿರಲಿಲ್ಲ, ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕಾಗಿತ್ತು, ಮಕ್ಕಳನ್ನ ಕಳೆದುಕೊಂಡಂಥ ತಾಯಂದಿರ ಶಾಪ ಸರ್ಕಾರಕ್ಕೆ ತಟ್ಟದೇ ಇರೋದಿಲ್ಲ ಅಂತ ಹೇಳಿದ್ದಾರೆ. ಹೌದು, ನಿಜವಾಗ್ಲೂ ಆರ್ ಅಶೋಕ್ ಅವರ ಆಕ್ರೋಶದಲ್ಲಿ ಅರ್ಥ ಇದೆ. ದೇಶವನ್ನ ಕಟ್ಟಬೇಕಾಗಿದ್ದಂಥ ಯುವಕರು ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಅಂತ ಆರ್ ಅಶೋಕ್ ಸಂತಾಪ ಸೂಚಿಸಿದ್ದಾರೆ. ಸರ್ಕಾರದ ಬೇಜವಾಬ್ದಾರಿತನವನ್ನ ಎತ್ತಿ ಹೇಳಿದ್ದಾರೆ. ಸರ್ಕಾರದ ಬೇಜವಾಬ್ದಾರಿತನದಿಂದ 11 ಜನರ ಪ್ರಾಣ ಪಕ್ಷಿ ಹಾರ್ಹೋಯ್ತು ಅನ್ನೋದನ್ನ ಯಾರೂ ಕೂಡ ಅಲ್ಲಗಳೆಯೋ ಹಾಗಿಲ್ಲ. ಇದನ್ನ ನಾವು ಕೂಡ ಒಪ್ಕೊಳ್ತೀವಿ, ನಮ್ಮ ಸಹಮತ ಕೂಡ ಇದೆ. ಆದ್ರೆ ಈ ಹಿಂದೆ ನಡೆದಂತ ಒಂದಿಷ್ಟು ಘಟನೆಗಳನ್ನ ನಾವಿಲ್ಲಿ ನೆನ್ಪು ಮಾಡ್ಕೊಳ್ಳೇಬೇಕಲ್ವಾ? ಈ ಬಾರಿ ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ನಡೆದಂತ ಕುಂಭಮೇಳದ ಕಾಲ್ತುಳಿತದಲ್ಲಿ ಹಲವಾರು ಜನ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಈ ಘಟನೆಯಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರದ ಆಡಳಿತದ ವೈಫಲ್ಯ ಅಂತ ಟೀಕೆಗೆ ಗುರಿಯಾಗಿದ್ದಾರೆ. ಕೆಲವು ವರದಿಗಳ ಪ್ರಕಾರ 40, ಇನ್ನು ಕೆಲವು ವರದಿಗಳ ಪ್ರಕಾರ 1000ಕ್ಕೂ ಹೆಚ್ಚು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಆದರೆ ಈ ಘಟನೆಗೆ ಸಂಬಂಧಿಸಿದಂತೆ ನಿಖರವಾದ ಸಾವಿನ ಸಂಖ್ಯೆ ಎಷ್ಟು ಅಂತ ಯೋಗಿ ಸರ್ಕಾರ ಬಾಯ್ಬಿಟ್ಟಿಲ್ಲ. ಸೊ ಕುಂಭಮೇಳದಲ್ಲಿ ಕಾಲ್ತುಳಿತದಿಂದ ಸತ್ತವರ ಶಾಪ ಯೋಗಿ ಸರ್ಕಾರಕ್ಕೂ ತಟ್ಟಬೇಕಲ್ವಾ? 2022 ಅಕ್ಟೋಬರ್ 30ಕ್ಕೆ ಗುಜರಾತ್ನ ಮೊರ್ಬಿಯಲ್ಲಿ ಮಾಚು ನದಿಯ ಸೇತುವೆ ಕುಸಿದು 135 ಜನ ಪ್ರಾಣ ಕಳ್ಕೊಂಡಿದ್ರು. ಈ ಘಟನೆಯನ್ನ ಗುಜರಾತ್ನ BJP ಸರ್ಕಾರದ ಆಡಳಿತದ ವೈಫಲ್ಯ ಅಂತ ಟೀಕಿಸಲಾಗಿತ್ತು. ಇನ್ನು ಸತ್ಸಂಗದಲ್ಲಿ ಸತ್ತ ನೂರಾರು ಕುಟುಂಬಗಳ ಶಾಪ ಇನ್ನು BJP ಸರ್ಕಾರಕ್ಕೆ ತಟ್ಟಬೇಕಲ್ವಾ? ಕೊರೋನಾ ಸಾಂಕ್ರಾಮಿಕದ ಎರಡನೇ ಅಲೆ ಸಂದರ್ಭದಲ್ಲಿ ಆಕ್ಸಿಜನ್ ಕೊರತೆ, ಆಸ್ಪತ್ರೆ ಸೌಕರ್ಯಗಳ ಕೊರತೆ ಮತ್ತು ಲಸಿಕೆ ವಿತರಣೆ ತಡವರಿಕೆಯಿಂದಾಗಿ ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡಿರೋದಾಗಿ ಇತ್ತೀಚಿನ ವರದಿಗಳು ಹೇಳುತ್ತೆ. ಕೇಂದ್ರ ಸರ್ಕಾರದ ಪ್ರಕಾರ ಕೋವಿಡ್-19ನಿಂದ ಒಟ್ಟು 5,33,623 ಮಂದಿ ಮೃತಪಟ್ಟಿದ್ದಾರೆ. ಆದರೆ ಮೇ 17, 2025ರ ಒಟ್ಟು ಸಾವಿನ ಸಂಖ್ಯೆ ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆ ಸೇರಿದಂತೆ ಕೆಲವು ಸಂಸ್ಥೆಗಳು ಮತ್ತು ಸಂಶೋಧನೆಗಳು ಈ ಸಂಖ್ಯೆ 47 ಲಕ್ಷದವರೆಗೆ ಇದೆ ಅಂತ ಅಂದಾಜಿಸಿದೆ. ಕೋವಿಡ್-19 ಟೈಮ್ನ ಸಾವಿನ ಸಂಖ್ಯೆಯನ್ನ ಸುಳ್ಳು ಹೇಳಿ ಮೋದಿ ಸರ್ಕಾರ ಸಿಕ್ಬಿದ್ದಿತ್ತು. ಕೊರೋನಾ ಕಾಲದಲ್ಲಿ ಅಸಮರ್ಪಕ ನಿರ್ವಹಣೆಯಿಂದ ಸತ್ತವರ ಕುಟುಂಬಗಳ ಶಾಪ ಮೋದಿ ಸರ್ಕಾರಕ್ಕೆ ತಟ್ಟಬೇಕಿತ್ತು, ಆದರೆ ತಟ್ಟಿಲ್ಲ. ಮಣಿಪುರದಲ್ಲಿ ಕುಕ್ಕಿ ಮತ್ತು ಮೈತೇಯಿ ಸಮುದಾಯಗಳ ನಡುವಿನ ಜನಾಂಗೀಯ ಹಿಂಸಾಚಾರದಿಂದಾಗಿ 200ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಮೃತಪಟ್ಟಿದ್ದಾರೆ. ಇದು ಕೂಡ BJP ಸರ್ಕಾರದ ವೈಫಲ್ಯನೇ. ಮಣಿಪುರ ಜನಾಂಗೀಯ ಹಿಂಸಾಚಾರದಲ್ಲಿ ಕೊಲೆಯಾದಂತಹ ಕುಟುಂಬಗಳ ಶಾಪ ಅಲ್ಲಿನ BJP ಸರ್ಕಾರಕ್ಕೆ ತಟ್ಟಬೇಕು.
ಪೆಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ 26 ಜನ ಮೃತಪಟ್ಟಿದ್ದಾರೆ. ಇದು ಕೂಡ ಕೇಂದ್ರದ BJP ಸರ್ಕಾರದ ಭದ್ರತಾ ವೈಫಲ್ಯನೇ. ಪೆಹಲ್ಗಾಮ್ ಉಗ್ರರ ದಾಳಿಯಲ್ಲಿ ಮೃತಪಟ್ಟ ಕುಟುಂಬಗಳ ಶಾಪ ಮೋದಿ ಸರ್ಕಾರವನ್ನ ತಟ್ಟಬೇಕು. ಕಪ್ ಗೆದ್ದ RCB ತಂಡವನ್ನ ಓಪನ್ ಟಾಪ್ ಬಸ್ನಲ್ಲಿ ಮೆರವಣಿಗೆ ಮಾಡೋದನ್ನ ರದ್ದು ಮಾಡಿದಂತ ಗೃಹ ಸಚಿವರನ್ನ ಅಸಮರ್ಥರು ಅಂತ ಟೀಕಿಸಿದ ವಿರೋಧ ಪಕ್ಷಗಳಾದ BJP ಮತ್ತು JDS ಈಗ ಯಾವ ನೈತಿಕತೆಯನ್ನು ಉಳಿಸ್ಕೊಂಡಿದೆ? ಜವಾಬ್ದಾರಿ ಇರುವಂತಹ ವಿಪಕ್ಷಗಳು ಮೆರವಣಿಗೆಗೆ ಅವಕಾಶ ಕೊಡದಿರುವ ಸರ್ಕಾರದ ನಡೆಯನ್ನು ಶ್ಲಾಘಿಸಿ ಸಂಭ್ರಮಾಚರಣೆಗೆ ಅವಕಾಶ ಕೊಡಬೇಡಿ, ಲಕ್ಷಾಂತರ ಜನ ಸೇರಿ ಅನಾಹುತ ಆಗಬಹುದು ಅಂತ ಎಚ್ಚರಿಸಿದ್ರೆ ಮೆಚ್ಚಬಹುದಿತ್ತು. ಆಗೆಲ್ಲ ತುಟಿ ಬಿಚ್ಚದ BJP JDS ನಾಯಕರು ಈಗ ಸಾವಿನ ಮೇಲೆ ರಾಜಕಾರಣ ಮಾಡೋಕೆ ಮಾಧ್ಯಮದ ಮುಂದೆ ಬಂದು ನಿಂತಿದ್ದಾರೆ. ಈಗಲಾದ್ರೂ ಸಾವಿನ ಮೇಲೆ ರಾಜಕಾರಣ ಮಾಡೋದನ್ನ ಬಿಟ್ಟು ಸಾರ್ವಜನಿಕರ ಹಿತಾಸಕ್ತಿಗಾಗಿ ಕೆಲಸ ಮಾಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.